ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಎಲ್ಲ ಒಂದು ಕಡೆ ಇವತ್ತು ಅತ್ಯಾಚಾರಿಗಳಿಗೆ ಶಿಕ್ಷೆ ಆಗೋದು ತುಂಬ ಕಡಿಮೆ ಆಗಿದೆ ನಮ್ಮ ಒಂದು ಕಾನೂನು ಚೌಕಟ್ಟಲ್ಲಿ. ಎಲ್ಲ ಒಂದು ಕಡೆ ಪ್ರಜ್ವಲ್, ಮಾಜಿ ಪ್ರಧಾನಮಂತ್ರಿಯವರ ಮೊಮ್ಮಗ, ರಾಜಕೀಯದ ಕುಡಿ, ಮತ್ತು ಕುಮಾರಣ್ಣನವರ ಕೇಂದ್ರ ಸಚಿವರಾದಂಥ ಕುಮಾರಸ್ವಾಮಿಯವರ ಅಣ್ಣನ ಮಗ, ಮತ್ತು HD ರೇವಣ್ಣನವರ ಮಗ, ಎಲ್ಲ ಒಂದು ಕಡೆ ರಾಜಕೀಯದ ಇತಿಹಾಸ ಉಳ್ಳಂಥ ಇಂಥ ಪ್ರಜ್ವಲ್ ರೇವಣ್ಣನವರಿಗೆ ನಾವು ಸಿನಿಮಾಗಳಲ್ಲಿ ನೋಡಿದ್ವಿ. ಸಿನಿಮಾಗಳಲ್ಲಿ ಎಲ್ಲೋ ಒಂದು ಕಡೆ ಕಾನೂನು ವ್ಯವಸ್ಥೆಯಲ್ಲಿ ಅಪರಾಧಿಗೆ ಶಿಕ್ಷೆ ಆಗಿ ಗಲ್ಲು ಶಿಕ್ಷೆ ಆಗ್ತಿತ್ತು, ಮತ್ತು ನೇಣುಗಂಬಕ್ಕೆ ಹೋಗ್ತಿದ್ದ, ಮತ್ತು ಜೀವಾವಧಿ ಶಿಕ್ಷೆ ಆಗ್ತಿತ್ತು. ನಿಜ ಜೀವನದಲ್ಲಿ ನಾವು ಎಲ್ಲೋ ನೋಡಿದ್ದು ಈ ಪ್ರಜ್ವಲ್ ಕೇಸಲ್ಲೇ. ಪ್ರಜ್ವಲ್ ಏನು ಅತ್ಯಾಚಾರ ಮಾಡಿ ಏನು ಜೈಲ್ಗೆ ಹೋಗಿದ್ದಾನೆ, ಅವನ ಒಂದು ಕೇಸಲ್ಲಿ ಎಲ್ಲೋ ಒಂದು ಕಡೆ ಇವತ್ತು ನ್ಯಾಯಮೂರ್ತಿಗಳು ಕೊಟ್ಟಂಥ ಒಂದು ನ್ಯಾಯಕ್ಕೆ ಎಲ್ಲರೂ ತಲೆ ಬಾಗಲೇಬೇಕು. ಅವರು ಕೊಟ್ಟಂಥ ತೀರ್ಪು ಸಂವಿಧಾನದಲ್ಲಿ ಎಲ್ರಿಗೂ ಚೌಕಟ್ಟಲ್ಲಿ ಎಲ್ರಿಗೂ ಒಂದು ಮಾದರಿ. ಎಲ್ಲೋ ಅಂತ ಇಂಥ ಶಿಕ್ಷೆ ಆಗೋದ್ರಿಂದ ಅತ್ಯಾಚಾರಿಗಳಿಗೆ ಭಯ ಇರುತ್ತೆ, ಒಂದು ತಾರ್ಕಿಕ ಇರುತ್ತೆ. ಎಲ್ಲೋ ಒಂದು ಕಡೆ ಎಲ್ಲ ಪ್ರತಿಯೊಬ್ಬ ಏನು ಅತ್ಯಾಚಾರ ಮಾಡಿದ್ದಾರೆ ಅವರು ಇವತ್ತು ಎಷ್ಟೋ ಜನ ಇವತ್ತು ಬೇಲ್ ತಗೊಂಡು ಇವತ್ತು ಹೊರಗಡೆ ಇದ್ದಾರೆ. ಅಂಥವ್ರಿಗೆ ಇವತ್ತು ಇಂಥ ಕೇಸ್ಗಳಲ್ಲಿ ಏನು ಅತ್ಯಾಚಾರ ಮಾಡಿ ಹೊರಗಡೆ ಇರುವಂಥವ್ರಿಗೆ ಮಾನ್ಯ ನ್ಯಾಯಾಧೀಶರನ್ನು ಕೈ ಮುಗ್ದು ಕೇಳ್ತೀನಿ, ಅತ್ಯಾಚಾರಿಗಳಿಗೆ ಗಲ್ಲು ಶಿಕ್ಷೆಯನ್ನು ಕೊಡಿ, ಮತ್ತು ಇಲ್ಲಾಂದರೆ ಜೀವಾವಧಿ ಶಿಕ್ಷೆಯನ್ನು ಕೊಡಿ. ಇವತ್ತು ಲೀಲಾಜಲವಾಗಿ ಹೊರಗಡೆ ಓಡಾಡ್ಕೊಂಡಿದ್ದಾರೆ. ಇವತ್ತು ಪ್ರಜ್ವಲ್ಗಾದಂಥ ಶಿಕ್ಷೆನೇ ಇವತ್ತು ಎಲ್ಲ ಇಡೀ ಒಂದು ವ್ಯವಸ್ಥೆಯಲ್ಲಿ ಅತ್ಯಾಚಾರಿಗಳಿಗೆ ಆಗಬೇಕು, ಶಿಕ್ಷೆ ಆಗಬೇಕು. ಅದು ಬಿಟ್ಟು ಇವತ್ತು ಲಾಲು ಪ್ರಸಾದ್ ಯಾದವ್ ಮೇವು ಹಗರಣದಲ್ಲಿ ಜೀವಾವಧಿ ಶಿಕ್ಷೆ ಆಗಿತ್ತು, ಬೇಲ್ ತಗೊಂಡು ಇವತ್ತು ಹೊರಗಡೆ ಇದ್ದಾರೆ. ಇದು ಒಂದು ಎಕ್ಸಾಂಪಲ್ಲು. ಎಲ್ಲ ಒಂದು ಕಡೆ ಇವತ್ತು ರಾಜಕಾರಣಿಗಳು ಇವತ್ತು ಮಾಡ್ತಿರುವಂಥ ಭ್ರಷ್ಟಾಚಾರ ಮತ್ತು ಇವತ್ತು ಎಲ್ಲೋ ಒಂದು ಕಡೆ ಇವತ್ತು ಮಿಗಿಲು ಮುಟ್ತಿದೆ. ಎಲ್ಲಿ ಕೋಟಿ ಕೋಟಿ ಅಧಿಕಾರಕ್ಕೆ ಬಂದಂಥ ಸಂದರ್ಭದಲ್ಲಿ ಒಂದಷ್ಟು ದುಡ್ಡಿರುತ್ತೆ, ಬಂದು ಅಧಿಕಾರ ತಗೊಂಡ್ಮೇಲೆ ಅವರ ಹಣದ ಐಶ್ವರ್ಯ, ಬಂಗ್ಲೆ, ಅವರ ಒಂದು ಸಾವಿರಾರು ಕೋಟಿ ಆಗ್ಬಿಡುತ್ತೆ. ಅವರ ಒಂದು ಲೋಕಾಯುಕ್ತ ವ್ಯವಸ್ಥೆಯಲ್ಲಿ ಕಾನೂನು ಚೌಕಟ್ಟಲ್ಲಿ ನ್ಯಾಯಾಧೀಶರುಗಳು ಅವ್ರಿಗೂ ಸಹ ಈ ಒಂದು ಭ್ರಷ್ಟಾಚಾರದ ಒಂದು ಕಾಯ್ದೆ ಅಡಿ ಅವ್ರಿಗೂ ಶಿಕ್ಷೆನ ಕೊಡಬೇಕು ಇವತ್ತು ರಾಜಕಾರಣಿಗಳಿಗೆ. ಇವತ್ತು ಪ್ರಜ್ವಲ್ಗೆ ಏನಾಗಿದೆ, ಇವತ್ತು ಪ್ರಜ್ವಲ್ನ ಶಿಕ್ಷೆ ಆಗಿದೆ, ಎಲ್ಲೋ ಒಂದು ಕಡೆ ಸ್ವಾಗತಾರ್ಹ. ಎಲ್ಲೋ ಒಂದು ಕಡೆ ಇವತ್ತು ಅತ್ಯಾಚಾರಿಗಳು ಏನು ಹೊರಗಡೆ ರಾಜಾರೋಷವಾಗಿ ಓಡಾಡ್ತಿದ್ದಾರೆ, ಏನು ಭಯನೇ ಇಲ್ಲ, ಭೀತಿ ಇಲ್ಲ. ಏನು ಬೇಲ್ ತಗೊಳ್ಳೋದು ಹಣದ ಒಂದು ವ್ಯಾಮೋಹ, ಹಣದ ಒಂದು ದುಡ್ಡು ಖರ್ಚು ಮಾಡಿ ನಾವು ಬೇಲ್ ತಗೊಂಡಿದ್ದೀವಿ ಅಂತ ಹೇಳ್ಕೊಂಡು ಓಡಾಡ್ತಿದ್ದಾರೆ. ಇವತ್ತು ಅತ್ಯಾಚಾರಿಗಳಿಗೆ ಒಂದು ಬುದ್ಧಿ ಆಗಬೇಕು, ಅವ್ರಿಗೆ ಒಂದು ಏನು ಮನವರಿಕೆ ಆಗಬೇಕು, ಅವ್ರಿಗೆ ಆ ಕಾನೂನನ್ನು ಒಂದು ಬಿಸಿನ ಮುಟ್ಟಿಸ್ಬೇಕು ಒಂದು ನ್ಯಾಯಾಧೀಶರುಗಳು. ಇಲ್ಲದಿದ್ದರೆ ಇಂಥ ಕೇಸ್ಗಳು ಇನ್ನಷ್ಟು ಜಾಸ್ತಿ ಆಗ್ತಾ ಇರ್ತದೆ. ನ್ಯಾಯಾಂಗದ ವ್ಯವಸ್ಥೆಯಲ್ಲಿ, ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗದ ವ್ಯವಸ್ಥೆಯಲ್ಲಿ ಜಾಸ್ತಿ ಆಗ್ತಾ ಇರ್ತದೆ. ಎಲ್ಲೋ ಒಂದು ಕಡೆ ಈ ಪ್ರಜ್ವಲ್ಗಾಗಿರುವಂಥ ಒಂದು ಜೀವಾವಧಿ ಶಿಕ್ಷೆ ಎಲ್ಲೋ ಒಂದು ಕಡೆ ಸ್ವಾಗತಾರ್ಹ. ಎಲ್ಲೋ ಒಂದು ಕಡೆ ನಾವೇ ಮೈ ಜುಮ್ ಅಂದ್ಬಿಡ್ತು. ಒಂದು ರಾಜಕೀಯದ ಮನೆತನದ ಇತಿಹಾಸ ಉಳ್ಳಂಥ ಒಬ್ಬ ಪ್ರಜ್ವಲ್ಗೆ, ಮಾಜಿ MP ಆಗಿರುವಂಥ ಹಾಸನ ಒಂದು ಲೋಕಸಭೆಯಲ್ಲಿ MP ಆಗಿದ್ದಂಥವ್ನಿಗೆ, ಇವತ್ತು ಮಾಜಿ MP ಆಗಿರುವಂಥವ್ನಿಗೆ, ಇವತ್ತು ಲೋಕಸಭಾ ಸದಸ್ಯ ಆಗಿರುವಂಥ ಪ್ರಜ್ವಲ್ಗೆ ಶಿಕ್ಷೆ ಆಗಿರೋದು ಎಲ್ಲೊಂದು ಕಡೆ ಸ್ವಾಗತ. ಇವತ್ತು ಜೈಲಿನ ಬಿಸಿ ಮುಟ್ಟಿದೆ. ಇಲ್ಲಿ ಹಣ ಒಂದು ಆಸ್ತಿ ಐಶ್ವರ್ಯ ಮತ್ತು ಯಾವುದೇ ಒಂದು ಕಾನೂನಲ್ಲಿ ಯಾವುದೂ ಒಂದು ನಿಲ್ಲಲ್ಲ ಅನ್ನೋದಕ್ಕೆ ಸ್ಪಷ್ಟವಾಗಿ ನ್ಯಾಯಾಧೀಶರವರು ತೀರ್ಪು ಕೊಟ್ಟಿದ್ದಾರೆ. ಮತ್ತು SIT ರಚನೆ ಏನು ಒಂದು ಪ್ರಜ್ವಲ್ನ ಏನು ಅತ್ಯಾಚಾರಿಗಳಿಗೆ ಏನೇನು ಅವ್ರ ಕಾನೂನು ಒಂದು ಚೌಕಟ್ಟಲ್ಲಿ ಏನೇನಿತ್ತು ಅದನ್ನೆಲ್ಲನೂ ನ್ಯಾಯಾಲಯಕ್ಕೆ ಒದಗಿಸಿ ತೀರ್ಪನ್ನು ನ್ಯಾಯದ ಕಡೆ ಕೊಟ್ಟಿದ್ದಾರೆ. ಆ ಹೆಣ್ಮಗುಗೆ ಏನು ಅತ್ಯಾಚಾರ ಆದಂಥ ಹೆಣ್ಮಗುಗೆ ನ್ಯಾಯ ಕೊಡಿಸಿದ್ದಾರೆ, ದಂಡನ ಕಟ್ಟಿಸಿದ್ದಾರೆ. ಎಲ್ಲ ಒಂದು ಕಡೆ ಇವಂಥ ಪ್ರಜ್ವಲ್ ಅಂತ ಎಷ್ಟೋ ಎಷ್ಟೋ ಜನ ಇವತ್ತಿದ್ದಾರೆ. ಎಷ್ಟೋ ದೊಡ್ಡ ದೊಡ್ಡ ಉದ್ಯಮಿ ಮಕ್ಕಳುಗಳು, ದೊಡ್ಡ ದೊಡ್ಡ ಶ್ರೀಮಂತ ಮಕ್ಕಳುಗಳು, ದೊಡ್ಡ ದೊಡ್ಡ ಬಿಲ್ಡರ್ಸ್ ಮಕ್ಕಳುಗಳು, ದೊಡ್ಡ ದೊಡ್ಡ ಇಂಜಿನಿಯರ್, ಡಾಕ್ಟ್ರುಗಳು, ಲಾಯರ್ ಮಕ್ಕಳುಗಳು ಇವತ್ತು ಕಾನೂನನ್ನು ಅರಿವೇ ಇಲ್ಲದೇ ಇವತ್ತು ಲೀಲಾಜಾಲವಾಗಿ ಅತ್ಯಾಚಾರ ಮಾಡಿಕೊಂಡು ಓಡಾಡ್ಕೊಡ್ತಿದ್ದಾರೆ, ಓಡಾಡ್ಕೊಂಡು ಹೊರಗಡೆ ಇದ್ದಾರೆ. ಅವ್ರಿಗೆ ಶಿಕ್ಷೆ ಆಗಬೇಕು ಕಾನೂನು ಒಂದು ವ್ಯವಸ್ಥೆಯಲ್ಲಿ. ಇವತ್ತು ಎಲ್ಲರಿಗೂ ಇವತ್ತು ಕಾನೂನಿನ ಬಿಸಿ ಮುಟ್ಟಬೇಕು ಒಂದು ವ್ಯವಸ್ಥೆಯಲ್ಲಿ. ಬುಕ್ಕಲ್ಲಿ ಓದ್ತಾರೆ, ಪುಸ್ತಕದ ಬದನೆಕಾಯಿ. ಇವತ್ತು ಮಾಡೋದು ನೋಡಿದ್ರೆ ಅಲ್ಕ ಕೆಲಸ. ಇವತ್ತು ಏನು ಒಂದು ದುಡ್ಡದ ಒಂದು ವ್ಯಾಮೋಹದಿಂದನೋ ಎಲ್ಲ ಒಂದು ಕಡೆ ಇವರು ಸ್ವೇಚ್ಛಾಚಾರಕ್ಕೆ ಇವತ್ತು ಅತ್ಯಾಚಾರಗಳು ಜಾಸ್ತಿ ಆಗ್ತಿದೆ. ಎಲ್ಲ ಒಂದು ಕಡೆ ಇವು ನಿಲ್ಲಬೇಕು. ಮಾನ್ಯ ನ್ಯಾಯಾಧೀಶರು ಮುಂದಿನ ಯಾವುದೇ ಒಂದು ಸಂತ್ರಸ್ತರಾಗಲಿ, ಯಾವುದೇ ಒಂದು ಅತ್ಯಾಚಾರಿಗಳಾಗಲಿ, ಯಾವುದೇ ಒಂದು ಕೊಲೆಗಾರರಾಗಲಿ, ಯಾವುದೇ ಒಂದು ದರೋಡೆಕಾರರಾಗಲಿ ಜೀವಾವಧಿ ಶಿಕ್ಷೆಯನ್ನು ಕೊಡಿ, ಮರಣದಂಡನೆ ಶಿಕ್ಷೆ ಕೊಡಿ ಅಂಥವ್ರಿಗೆ. ಇವತ್ತು ಬಾಲಕಿಯರ ಮೇಲೆ ಅತ್ಯಾಚಾರ ಆಗ್ತಿದೆ, ಅಂಥವ್ರಿಗೆ ಮರಣದಂಡನೆ ಕೊಡಿ ಅಂತ ನ್ಯಾಯಾಧೀಶರನ್ನ ಕೇಳ್ತಿದ್ದೀನಿ. ಈ ವಿಡಿಯೋ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಾಮೆಂಟ್ ಮಾಡಿ ಮತ್ತು ನಿಮ್ಮ ಅಭಿಪ್ರಾಯನ ತಿಳಿಸಿ. ಎಲ್ಲ ಒಂದು ಕಡೆ ಪ್ರಜ್ವಲ್ನ ಈ ಒಂದು ಅತ್ಯಾಚಾರದ ಕೇಸು ಇಡೀ ಒಂದು ಮನುಕುಲಕ್ಕೆ ಇವತ್ತು ಮಾದರಿ, ಅತ್ಯಾಚಾರಿಗಳಿಗೆ ಒಂದು ಪಾಠ ಅಂತ ಹೇಳಿ ನಾನು ವಿಡಿಯೋನ ಮುಗಿಸಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮತ್ತು ವಂದೇ ಮಾತರಂ.